ಹಿಂದುಳಿದ ವರ್ಗದ ಆಯೋಗ ಕರ್ನಾಟಕದಲ್ಲಿ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯನ್ನು ಮಾಡಬೇಕು ಅಂತೇಳಿ ಈಗಾಗಲೇ ತಯಾರಿಯನ್ನು ಮಾಡಿಕೊಂಡಿದೆ ಈ ಹಿಂದೆ ಕಾಂತರಾಜು ಆಯೋಗ ನೂರ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನು ವರದಿಯನ್ನು ಸಿದ್ಧಪಡಿಸಿ ನಂತರ ಆ ವರದಿಯನ್ನು ಸರ್ಕಾರಕ್ಕೆ ಮಂಡಿಸ್ತಲೇ ನೂರ ಅರವತ್ತೈದು ಕೋಟಿ ರೂಪಾಯಿ ಯಾವ ರೀತಿ ವೇಸ್ಟ್ ಆಯಿತು ಅನ್ನುವಂಥದ್ದು ಇನ್ನು ಹಸಿ ಹಸಿಯಾಗಿ ಉಳ್ಕೊಂಡಿದೆ ಇದರ ಜೊತೆಯಲ್ಲಿ ನೂರ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಳ ಮೀಸಲಾತಿಯ ಕುರಿತಂತೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸಮೀಕ್ಷೆಯೂ ಕೂಡ ನಡೀತು ಆ ಸಮೀಕ್ಷೆಯ ಯಾವ ಅಂಶಗಳನ್ನು ಕೂಡ ತೆಗೆದುಕೊಳ್ಳದೆ ಸರ್ಕಾರ ಯಾವ ರೀತಿಯಾದಂಥ ನಿಲುವನ್ನು ಪ್ರಕಟ ಮಾಡಿತ್ತು ಅನ್ನುವಂಥದ್ದು ಕೂಡ ಕರ್ನಾಟಕದಲ್ಲಿ ಕೂಡ ಚರ್ಚೆಯ ವಿಷಯ ಈ ಎಲ್ಲ ಸಮೀಕ್ಷೆಗಳು ಅಥವಾ ವರದಿಗಳು ಕರ್ನಾಟಕದಲ್ಲಿ ಯಾವ ರೀತಿ ನಡೀತು ಅನ್ನುವಂಥ ಸಂಗತಿಯನ್ನು ಇಟ್ಕೊಂಡು ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಮ್ಮೆಲ್ಲ ಪ್ರಮುಖರು ಜನರ ಮನಸ್ಸಿನಲ್ಲಿರುವಂಥ ಗೊಂದಲಗಳು ಮತ್ತು ಜನರ ಮನಸ್ಸಿನಲ್ಲಿರುವಂಥ ಅನುಮಾನಗಳು ಈ ಎಲ್ಲ ವಿಷಯಗಳನ್ನು ಇಟ್ಟುಕೊಂಡು ಮುಂದೆ ನಡೆಯುವಂಥ ಸಮೀಕ್ಷೆ ಅದು ಸರಿಯಾಗಬೇಕು ತರಾತುರಿಯಲ್ಲಿ ಯಾವುದೇ ಸಮೀಕ್ಷೆಗಳನ್ನು ಮಾಡಿ ಇನ್ನೊಂದು ಅನಾಹುತಕ್ಕೆ ಎಡೆ ಮಾಡಿಕೊಡಬಾರ್ದು ಅನ್ನುವಂಥ ಹಿನ್ನೆಲೆಯಿಂದ ನಾವೆಲ್ಲ ಪ್ರಮುಖರು ಇವತ್ತು ರಾಜ್ಯದ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರನ್ನು ಭೇಟಿ ಮಾಡಿ ಸುದೀರ್ಘವಾಗಿ ಅವರ ಜೊತೆಗೆ ಚರ್ಚೆಯನ್ನು ಮಾಡಿ ಜನರ ಮನಸ್ಸಿನಲ್ಲಿರುವಂಥ ಅನುಮಾನಗಳನ್ನು ಅವರ ಮುಂದೆ ತೆಗೆದಿಟ್ಟಿದ್ದೀವಿ ನಾನು ಆಯೋಗದ ಅಧ್ಯಕ್ಷರಿಗೂ ನಾವೆಲ್ಲ ನಿಯೋಗದರು ಆಗ್ರಹ ಮಾಡಿರುವಂಥದ್ದು ಹದಿನೈದು ದಿನದಲ್ಲಿ ಈ ಸಮೀಕ್ಷೆಯನ್ನು ಮುಗಿಸ್ತೀವಿ ಮತ್ತು ಅದು ದಸರಾ ಸಂದರ್ಭದಲ್ಲಿ ಮುಗಿಸ್ತೀವಿ ಅನ್ನೋ ಅನ್ನುವಂಥದ್ದು ಸರಿಯಲ್ಲ ಯಾವುದೋ ಒತ್ತಡಕ್ಕೊಳಗಾಗಿ ಹದಿನೈದು ದಿನದಲ್ಲಿ ಸಮೀಕ್ಷೆಯನ್ನು ಮಾಡ್ತೀವಿ ಅಂತ ಹೊರಟಿರುವಂಥದ್ದು ಸರಿಯಾದ ಕ್ರಮ ಅಲ್ಲ ಸುಮಾರು ಒಂದು ಮುಕ್ಕಾಲು ಕೋಟಿ ಎರಡು ಕೋಟಿ ಮನೆಗಳನ್ನು ಸಮೀಕ್ಷೆಯನ್ನು ಮಾಡುವಂಥದ್ದು ಅಷ್ಟು ಸುಲಭದ ಸಾಧ್ಯ ಅಲ್ಲ ಇದನ್ನು ಹದಿನೈದು ದಿನದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಮಳೆಗಾಲ ಮತ್ತು ದಸರಾದ ಹಬ್ಬದ ಸಂದರ್ಭದಲ್ಲಿ ಈ ರೀತಿಯಾದಂಥ ಸಮೀಕ್ಷೆಗಳನ್ನು ಒಳಪಡಿಸ್ತಾ ಇರುವಂಥದ್ದು ಸಾಂದರ್ಭಿಕ ಅಲ್ಲ ಇದನ್ನು ಸ್ವಲ್ಪ ಮರುಚಿಂತನೆ ಮಾಡಿ ಬೇಸಿಗೆ ಕಾಲದಲ್ಲಿ ಇದನ್ನು ಮಾಡಿ ಎನ್ನುವಂಥ ಒತ್ತಾಯವನ್ನು ನಾವು ಮಾಡಿದ್ದೇವೆ ಎರಡನೇದು ಅವರು ನೂರ ಸಾವಿರದ ನಾನ್ನೂರು ಜಾತಿಗಳ ಪಟ್ಟಿಯನ್ನು ಮೊನ್ನೆ ಪತ್ರಿಕೆಗಳಲ್ಲಿ ಪ್ರಕಟ ಮಾಡಿ ಅದರ ಅಬ್ಜೆಕ್ಷನ್ಗಳನ್ನು ಕೇಳಿದ್ದಾರೆ ನಾವು ಭಾಳ ಪ್ರಬಲವಾಗಿ ಇವತ್ತು ಹೇಳಿರುವಂಥದ್ದು ಸರ್ಕಾರದ ಯಾವುದೇ ಜಾತಿ ಪಟ್ಟಿಯಲ್ಲಿ ಇಲ್ಲದಂತಹ ಯಾವ ಆಯೋಗದ ಜಾತಿ ಪಟ್ಟಿಯಲ್ಲಿ ಇಲ್ಲದಂತಹ ಹೊಸ ಜಾತಿಗಳನ್ನು ಇವತ್ತು ಇದರಲ್ಲಿ ಪ್ರಕಟ ಮಾಡಿರು ಸೃಷ್ಟಿ ಮಾಡಿರುವಂಥದ್ದು ಉದಾಹರಣೆಗೆ ಕುರುಬ ಕ್ರಿಶ್ಚಿಯನ್ನು ಮಡಿವಾಳ ಕ್ರಿಶ್ಚಿಯನ್ನು ಒಕ್ಕಲಿಗ ಕ್ರಿಶ್ಚಿಯನ್ನು ಈ ರೀತಿ ನೂರ ಏಳು ಕಡೆಗಳಲ್ಲಿ ಹೊಸ ರೀತಿಯಾದಂಥ ಜಾತಿಗಳನ್ನು ಅವರು ಪ್ರಕಟ ಮಾಡಿದ್ದಾರೆ ಮತ್ತು ಅದಕ್ಕೆಲ್ಲದಕ್ಕೂ ಕೂಡ ಕೋಡ್ ನಂಬರನ್ನು ಕೊಟ್ಟಿದ್ದಾರೆ ಇದನ್ನು ಸುತಾರಾಮನ ಒಪ್ಲಿಕ್ಕೆ ಸಾಧ್ಯ ಇಲ್ಲ ಯಾವ ಕಾರಣಕ್ಕೂ ಇದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಇಡೀ ರಾಜ್ಯದಲ್ಲಿ ಇದೊಂದು ಜನಾಂದೋಲನ ಆಗುವಂಥ ಸಾಧ್ಯತೆಗಳಿದೆ ಇದಕ್ಕೆ ನಮಗೆ ಕ್ರಿಶ್ಚಿಯನ್ ಅಂತಂದಾಗ ಎರಡು ಮೂರು ಉಪಜಾತಿಗಳನ್ನು ನಾವು ಕೇಳಿದ್ವಿ ಮುಸ್ಲಿಮ್ಸ್ ಅಂತಂದಾಗ ಕೆಲವು ಉಪಜಾತಿಗಳನ್ನು ಮಾತ್ರ ಕೇಳಿದ್ವಿ ಆದರೆ ಎಲ್ಲ ಹಿಂದೂ ಉಪಜಾತಿಗಳಿಗೆ ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಅಂತ ಹಾಕಿ ಮತ್ತೊಂದು ರೀತಿಯಾದಂಥ ಮತಾಂತರಕ್ಕೆ ಪ್ರೇರಣೆ ಕೊಡುವಂಥ ಒಂದು ಹುನ್ನಾರವನ್ನು ಸರ್ಕಾರ ಮಾಡಿದೆ ಮತ್ತು ಅವರನ್ನು ಮುಂದಿನ ದಿನಗಳಲ್ಲಿ ಇದನ್ನು ಮಾನದಂಡವಾಗಿ ಇಟ್ಟುಕೊಂಡು ಅವರಿಗೆ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತ ಒಂದು ಹುನ್ನಾರ ಇವತ್ತು ಇವು ಸರ್ಕಾರ ನಡೆಸಿದೆ ಎನ್ನುವಂಥದ್ದು ಜನರಲ್ಲಿರುವಂಥ ಅನುಮಾನಗಳು ಹಾಗಾಗಿ ನೀವು ಅವರಿಗೆ ಆ ರೀತಿ ನೂರ ಏಳು ಜಾತಿಗಳಿಗೆ ಕ್ರಿಶ್ಚಿಯನ್ ಮುಸ್ಲಿಮ್ ಅಂತ ಯಾವ ಹಿಂದೂ ಉಪಜಾತಿಗಳಿಗೆ ನೀವು ಹೊಸ ನಾಮಕರಣವನ್ನು ಮಾಡಿದಿರಿ ಇದನ್ನು ಕೈಬಿಡಬೇಕು ಇದನ್ನು ಪಟ್ಟಿನಲ್ಲಿ ಸೇರಿಸಲಿಕ್ಕೆ ಸಾಧ್ಯ ಇಲ್ಲ ಇದಕ್ಕೆ ಕೋಡ್ ನಂಬರ್ಗಳನ್ನು ತೆಗಿಬೇಕು ಅನ್ನುವಂಥ ಆಗ್ರಹವನ್ನು ನಾವು ಈ ಸಂದರ್ಭದಲ್ಲಿ ಮಾಡಿದ್ದೇವೆ